ಕಂಟಿನ್ಯೂಸ್ ಹಿಂಗ್ ಸ್ಪೀಡ್ ಆಗಿ ತಗೊಂಡು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋದು.
ಹಾ, ನಮಸ್ಕಾರ ರೀ ಎಲ್ಲರಿಗೂ, welcome back to Arjusharu YouTube channel. ಹೆಂಗದಿರಿ ಎಲ್ಲಾರು?
No, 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 no.
ಮಾತಾಡ್ರೆ. ನಮಸ್ಕಾರ ರೀ ಎಲ್ಲರಿಗೂ, welcome back to Arjusharu YouTube channel. ಹೆಂಗದಿರಿ ಎಲ್ಲಾರು? ನೀವೆಲ್ಲಾರು ಆರಾಮದಿರ ಅನ್ಕೊಂಡ ನಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀವಿ. ಏನಪ್ಪಾ ಇವ್ ತ್ರಿಮೂರ್ತಿಗಳು ಕೂಡಿದಾರ, ಇಷ್ಟು ದಿನ ಅಕ್ಕ ಒಬ್ಬಕ್ಕೆ ಓದಿರ್ತಿದ್ಲು ಅನ್ಕೊಳಕ್ ಹೋಗ್ಬೇಡ್ರಿ. ಇವತ್ ಏನೈತಂತ ಅಕ್ಕ ಹೇಳ್ತಾರೆ.
ಏನಿಲ್ಲ, ಇಷ್ಟ ದಿನ ಇವ್ರೊಬ್ರೇ ವಿಡಿಯೋ ಮಾಡ್ತಿದ್ರ, ಇವಾಗ ನಾವು ಅವ್ರ ಜೊತೆ ಕೂಡಿ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದೀವಿ. ಹೋದ್ ಸರಿ ಈಗ ಕೆಲವು ದಿನಗಳ ಹಿಂದ ನಾವು ಅವ್ರ ಜೊತೆ ಒಂದ್ ಎರಡ್ ಮೂರ್ ವಿಡಿಯೋ ಮಾಡಿದೀವಿ. ಬಹುಶಃ ನೀವು ನೋಡಿರ್ಬೇಕ ಅನ್ಸುತ್ತ. ಈಗ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡತ್ತೀವಿ, ಇಷ್ಟ ಆಗುತ್ತಂತ ಅನ್ಕೋತೀನಿ.
ಇದೆಲ್ಲದಕ್ಕಿಂತ ಮುಂಚೆ ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಆಫ್ಟರ್ ಲಾಂಗ್ ಟೈಮ್ ನಾವು ಮುಂಚೆ ಇದಕ್ಕಿಂತ ಮುಂಚೆ ಎರಡು ವಿಡಿಯೋದಲ್ಲಿ ಶಾರ್ಟ್ ಟೈಮಲ್ಲಿ ನಾವಿಬ್ರು ಕಾಣಿಸಿದ್ವಿ, ನಾವಿಬ್ರು ಕೂಡ ಕಾಣಿಸಿದ್ವಿ. ಆಫ್ಟರ್ ಲಾಂಗ್ ಟೈಮ್ ನಾವಿಬ್ರು ಈ ವಿಡಿಯೋದಲ್ಲಿ ಕಾಣಿಸ್ತಿದೀವಿ. ದಯವಿಟ್ಟು ಕೂಡ ಏನೋ ಫಸ್ಟ್ ಟೈಮ್ ಏನೋ ಫಸ್ಟ್ ಅಟೆಂಪ್ಟ್ ಅಲ್ಲಿ ಏನೋ ಒಂದ್ ಮಾಡಕ್ ಹೊಂಟಿದೀವಿ. ಕ್ಯಾಮ್ರಾ ಫೇಸ್ ಆಯ್ತು, ಅದೆಲ್ಲ ನಮ್ಗೆ ಒಂಚೂರು ಗೊತ್ತಿಲ್ಲ, ಮುಂಚಿತವಾಗಿ ಹೇಳ್ತಿದೀವಿ. ಏನಾದ್ರೂ ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅಂದ್ರೂ ಕೂಡ ಸಂಭಾಳಿಸ್ಕೋರಿ.
ತಪ್ಪ ತಿಳ್ಕೊಕ್ ಹೋಗ್ಬೇಡ್ರಿ, ನಮ್ನು ಉಳಿಸಿ ಬೆಳೆಸಿ, ಇವ್ರ ಜೊತೆ ನಮ್ಗೂ ಸಪೋರ್ಟ್ ಮಾಡಿ.
ಯಾರು ನಮ್ಮ ಯಾರು ಏನ್ ಕಮೆಂಟ್ ಏನ್ ಕೆಟ್ಟದಾಗ ಏನ್ ಹಾಕಂಗಿಲ್ಲ. ಯಾಕಂದ್ರ ನಾವ್ ಎಲ್ಲಾರು ಮಾಡೋದು ಒಂದ್ ಒಳ್ಳೆ ಉದ್ದೇಶ, ಒಂದ್ ಒಳ್ಳೆ ಸಂದೇಶ ಐತಿ. ಹಂಗೇನಿಲ್ಲ, ಎಲ್ಲಾರು ನಮಗ್ ಸಪೋರ್ಟ್ ಮಾಡ್ತಾರ. ಇಷ್ಟ ದಿನ ನನಗ್ ಅಷ್ಟ ಮಾಡ್ತಿದ್ರಪ್ಪ, ಹಿಂಗ್ ಎಲ್ಲಾರಿಗೂ ಸಪೋರ್ಟ್ ಮಾಡ್ರಿ. ಇವಾಗ ವಿಡಿಯೋ ನೋಡ್ರಿ.
ಏನ್ ಮಾಡತ್ತಿಲ್ಲ ನೇತ್ರ? ನಾಷ್ಟ ಅದು
ಹಾ, ಬರ್ಬೇಕ, ಒಳಗಡೆ ಬರ್ಬೇಕಾ? ನಾಷ್ಟ ಆಯ್ತು ನೋಡ್ರಿ, ನಿಮ್ದ?
ಆಯ್ತ್ ನೋಡ್, ನಾಷ್ಟಾ ನಂದುದ. ಸುಮ್ನೆ ಇದ್ನೆ ನಾನ ಏನ್ ಮಾಡತೈತ್ ನೋಡ್ಬೇಕಂತ ಹೇಳಿ ಬಂದ್ ನೋಡ್ದ.
ಹೌದು, ಬಾ ಅಕ್ಕ ಕುಂದ್ರಕ್ಕ.
ಅನಿಲ
ಡ್ಯೂಟಿಗೆ ಹೋಗಿದ್ದಾರಕ್ಕ ಅಣ್ಣದು.
ಅವರು ಹೋಗ್ಯಾರ ನೋಡ.
ಏನ್ ಮಾಡತ್ತೀರಿ ನೀವ?
ಏನ್ ಎಲ್ಲ ಕೆಲ್ಸ ಆಯ್ತಾ? ಅವ್ರು ಹುಡುಗರ್ ಸಾಲಿಗೆ ಹೋದ್ರ ಮತ್ ಹಂಗೆ ನಾನ ನೀನ ಏನ್ ಮಾಡದೈತ್ ನೋಡ್ಬೇಕತ್ತೆ.
ಹಾ ಹಾ ಅಕ್ಕ. ಹೌದಾ? ನಾನು ಏನಿಲ್ಲಕ್ಕ, ನಾಷ್ಟ ಅದು ಆಯ್ತಾ, ಅವರು ಡ್ಯೂಟಿಗೆ ಹೋದ್ರೆ ಕೆಲಸ ಎಲ್ಲ ಆಯ್ತು.
ಹ್ಮ್
ನಾನು ಶರಣಮ್ಮಕ್ಕ ಅಂದ್ ವಿಡಿಯೋ ನೋಡ್ಕೋತ ಹಾಗೆ ಕೂತಿದ್ ನೋಡ್ರಿ.
ಹ್ಮ್ ಹ್ಮ್ ವಿಡಿಯೋ ಏನ್ ಹೊಸಾದ್ ಹಾಕ್ಯಾರೋ ಏನ್ ಅವನು?
ಡೈಲಿ ಹಾಕ್ತಾನೆ ಇರ್ತಾರಕ್ಕ.
ಹಾ.
ಮುಂಚೆ ಒಂಚೂರು ಮೊಬೈಲ್ ಇದಾಗಿತ್ತಲ್ಲ, ಆ ಟೈಮಲ್ಲಿ ಹಾಕಕ್ಕಿಲ್ಲ, ಇವಾಗ ಕಂಟಿನ್ಯೂಸ್ ಆಗಿ ಹಾಕತ್ತಾರ.
ಅವ್ರಾರ ಏನ್ ಖಾಲಿ ಇರ್ತಾರ, ಮಾಡ್ತಾರ. ಮತ್ತೇನ್ ಡೈಲಿ ಒಂದೊಂದ್ ಡ್ರೆಸ್ ಹಾಕೊಳ್ಳೋದೈತಿ, ಮಾಡೋದೈತಿ.
ಅದೇ ಅಕ್ಕ, ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತಾರ, ಅದನ್ನ ನೋಡ್ತಾ ಕೂತಿದ್ನಿ.
ಆದ್ರೆ ಏನ್ ಅದೇ ಮನೆಯೊಳಗ ಅದೇ ಟಾಪಿಕ್ ಹಿಂಗ ಒಂದ್ ಸ್ವಲ್ಪ ಚೇಂಜ್ ಇರ್ಬೇಕಂದ್ರ ಜನ ನೋಡ್ತಾರ.
ಅದು ಸರಿನೇನ, ಅವರು ಇಬ್ರು ಅದಾರ, ಅಮ್ಮ ಕೂಡ ಊರಲ್ಲಿ ಅದಾರಲ್ಲ. ಇವಾಗ ಹೇಗೋ ಅಡ್ಜಸ್ಟ್ ಮಾಡ್ತಿದ್ದ ವಿಡಿಯೋಸ. ನಾನು ರೀಸೆಂಟ್ ಆಗಿ ನೋಡೋದಕ್ಕೆ ಚಲೋ ಮಾಡಿದ್ನೆ.
ಹಾ, ನೋಡ್ತೇನೆ ನಾನು ಅವರು ನೋಡಿರ್ತೇನೆ.
ನೀವು ನೋಡ್ತಿರ್ಬೇಕಕ್ಕ ಡೈಲಿ. ಹ್ಮ್ ಹ್ಮ್ ಹ್ಮ್.
ನಮ್ ಖುಷಿ ನಾನ ಖುಷಿ ಇದನ್ ಮಾಡಿ ನಗ್ತಾ ಇರ್ತಾಳ ಆಕಿ ವಿಡಿಯೋ ನೋಡ್ ನೋಡಿ.
ಹಾ
ನೋಡ್ತೀವಿ, ಆದ್ರೆ ಏನ ಒಂದ್ ಸ್ವಲ್ಪ ಇನ್ನ ಇಂಪ್ರೂವ್ಮೆಂಟ್ ಆಗ್ಬೇಕಾಕಿ.
ಇನ್ನ ಜಾಸ್ತಿನೇ ಇಂಪ್ರೂವ್ಮೆಂಟ್ ಆಗ್ಬೇಕಕ್ಕ.
ಈಗ ಬೇರೆದಾರ್ಗ್ ಹೋಲಿಸ್ ನೋಡಿದ್ರೆ ಒಂಚೂರ್ ಇದ ಇನ್ನ ಮಾಡ್ಕೋಬೇಕ ಅವ್ರ.
ಹೌದು.
ಬೇರೆ ಅಲ್ಲೇ ಅದ ಲೊಕೇಶನ್.
ಅಂದ ಅಣ್ಣನ್ ಸಪೋರ್ಟ್ ಅದು ಜಾಸ್ತಿ ಇದೆ ಅಲ್ಲ ಇಂಥ ವಿಷಯದಲ್ಲೇ, ಇನ್ನ ಜಾಸ್ತಿನೇ ಇಂಪ್ರೂವ್ಮೆಂಟ್ ಆಗ್ಬೇಕು.
ಹಾ, ಅದೇ. ಏನ್ ಇಂಪ್ರೂವ್ಮೆಂಟ್ಲೆ, ಯಾವಾಗ ಕೆಲ್ಸ ಮಾಡ್ತಾರೋ ಯಾವಾಗ ವಿಡಿಯೋ ಮಾಡ್ತಾರೋ ಗೊತ್ತಾಗಂಗಿಲ್ಲ ಬಿಡ್ಲೆ ಅವ್ರ.
ಏನ್ ಕೆಲಸ ಮಾಡ್ತಾರೋ ಏನ್ ಮಾಡ್ತಾರೋ ಅವ್ರಿಗೆ ಗೊತ್ತಕ್ಕ. ಟೈಮ್ ಟು ಟೈಮ್ ವಿಡಿಯೋ ಮಾತ್ರ ಸರಿಯಾದ ಟೈಮ್ ಅಪ್ಲೋಡ್ ಮಾಡ್ತಾರೆ.
ಏನ್ ಟೈಮ್ ಟು ಟೈಮ್ ಮಾಡ್ತಾರೋ, ಸರಿಯಾಗಿ ಇನ್ನ ಆಕ್ಟಿಂಗ್ ಬರಂಗಿಲ್ಲ ಏನಿಲ್ಲ. ಸುಮ್ನೆ ಎಲ್ಲಾರು ವಿಡಿಯೋ ಮಾಡತ್ತಾರ, ಇವ್ರು ಮಾಡಿ ಮಾಡಿ ಹಾಕೋದೈತಿ, ಕೆಲಸ ಇಲ್ಲ ಇದಿಲ್ಲ, ಹಾಗೆ ಟೈಮ್ ಪಾಸ್ ಮಾಡೋದಕ್ಕಾಗಿ ಅವ್ರು ಮಾಡ್ಕೋತ ಹೊಂಟಾರ ಅಲ್ಲ.
ಹೌದ್ ಬಿಡಕ್ಕ, ನಂಗೂ ಹಂಗ ಅನ್ಸುತ್ತ. ಹೆಣ್ಮಕ್ಳನ್ನಂತರ ದಿನ ಮನಿ ಕೆಲ್ಸನ ಬಾಳ್ ಇಂಪಾರ್ಟೆಂಟ್ ಕೊಡ್ಬೇಕಾಗತ್ತ. ಟೈಮ್ ಸಿಕ್ಕಾಗ ಇಂಥ ಎಂಟರ್ಟೈನ್ಮೆಂಟ್ ಮಾಡ್ಬೇಕಾಗತ್ತ. ಇವ್ ದಿನ ಪೂರ್ತಿನ ಇದನ್ನೆಲ್ಲ ಮಾಡ್ತಾರ, ಕೆಲ್ಸ ಯಾವಾಗ ಮಾಡ್ತಾರೋ ಏನ್ ಮಾಡ್ತಾರೋ ನಂಗೂ ಏನ್ ಗೊತ್ತಿಲ್ಲಕ್ಕ.
ಏನೇ ಹೇಳಿ ನೇತ್ರ, ಡೈಲಿ ವಿಡಿಯೋ ಮಾಡಿ ಮಾಡಿ ಹಾಕ್ತಾರ, ಇದೇ ನನಗೇನ್ ಸರಿ ಅನ್ಸುದಿಲ್ಲ ನೋಡಾಕ.
ಅದೇನ್ ಮಾಡ್ತಿ ಬಿಡಕ್ಕ, ವಿಡಿಯೋ ಒಂಚೂರು ಪಕ್ಕಕ್ಕಿಡು. ಆ ಅಕ್ಕನ ಅಪರೂಪಕ್ಕೆ ಏನಾದ್ರು ಮೂರ್ ಜನ ಸಿಕ್ಕಿರ್ತೀವಿ, ನಮ್ದು ಒಂದ್ ಏನಾದ್ರು ಹೇಳೋದಿರ್ತೈತಿ, ಆ ಕಡೆಯಿಂದ ಕೇಳೋದಿರ್ತೈತಿ. ತಾ ಚಲೋ ಮಾಡು ಕಂಟಿನ್ಯೂಸ್ ಮಾತಾಡ್ತಾಳ ಮಾತಾಡ್ತಾಳ, ಅದಕ್ಕೊಂಚೂರು ಗ್ಯಾಪ ಕೊಡೋದಿಲ್ಲ. ಬೋರ್ ಅಂತ ಬೋರ್ ಅನ್ಸ್ಬಿಡುತ್ತಪ್ಪ.
ನಾನು ನೋಡಿದ ಹಂಗ ಮಾಡ್ತಾರಲ್ಲೇ ಅವ್ರ.
ಹ್ಮ್.
ತಮ್ದೇ ಕರೆ ಮಾಡೋದು, ತಾವ ನಾ ಅಂದ್ರೆ ತಮ್ದೇ ಎಲ್ಲಾ ಹೇಳ್ಕೊಳ್ಳೋದು. ನಮ್ಮದ್ ಅಂದ್ರೆ ಒಬ್ರು ಮಾತಾಡತಾರಂದ್ರ ಅವ್ರ ಮಾತು ಕೇಳ್ಬೇಕನ್ನೋ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ಅನಸ್ತೈತೆ ಆಕಿಗೆ.
ಹೌದು ಹೌದು, ಕಾಮನ್ ಸೆನ್ಸ್ ಆಯ್ತಾ. ಮತ್ತ ತಾವೇನಾದ್ರೂ ಮಾತಾಡಕತ್ರು ಅದಕ್ ಅಲ್ಲಪ್ಪ ಅನ್ನೋದಿಲ್ಲ. ತಾವೇನ್ ಮಾತಾಡ್ತಾರಲ್ಲ ಅದನ್ನ ಸಾಧಿಸೋ ತನಕ ಅಂತೂ ಬಿಡೋದಿಲ್ಲ.
ಅದ ಕರೆ, ಅದ ಕರೆ ಅನ್ನೋದ.
ಅದೊಂದು ಸ್ವಭಾವ ಹೆಣ್ಮಕ್ಳಿಗೆ ಇರ್ಬಾರ್ದಕ್ಕ.
ಮತ್ ಮನೆಗೆರ ಹೋದ್ರೆ ಒಂದ್ ಸ್ವಲ್ಪ ನಾವ್ ಬಂದಿರ್ತಾರ, ನಾವ್ ಬಂದಾರಿಗೆಲ್ಲ ಹೆಂಗ್ ಮಾಡ್ತೀವಿ, ಹೋದ್ರ ಏನೋ ಬಂದಾರ ಬಂದಾರ ಅಷ್ಟ.
ಹಾ.
ಆದ್ರೆ ಬಂದಾರಿಗೆ ಹೆಂಗ್ ಮಾಡ್ಬೇಕು ಏನು ಇದೇ ಇಲ್ಲ, ಹಂಗೆ ತಮ್ದೇ ಮೊಬೈಲ್ ಲೋಕದಾಗ ಇರ್ತಾರ.
ಹ್ಮ್.
ಹಿಂಗಾಗಿ ಅವ್ರ ಮನಿಗ್ ಹೋಗಾಕ ಆಗಂಗಿಲ್ಲ ಈಗ.
ಹೌದು, ಆಗ ಅನ್ಸುತ್ತ. ಹೋದ ತಕ್ಷಣ ಯೂಟ್ಯೂಬ್ ಲೈಕ್ಸ್ ಸಬ್ಸ್ಕ್ರೈಬ್ಸ್ ಅಮೌಂಟ ಇದ್ರ ಬಗ್ಗೆನ ಕಂಟಿನ್ಯೂಸ್ ಆಗಿ ಮಾತಾಡ್ತಾರ.
ಹಾ, ಇದ್ರ ಬಗ್ಗೆನೇ ಮಾತಾಡ್ತಿರ್ತಾರ.
ನಮಗೂ ಒಂಚೂರು ಹೇಳೋದಿರ್ತೈತಿ, ಆ ಕಡೆಯಿಂದ ಸ್ವಲ್ಪ ಕೇಳೋದಿರ್ತೈತಿ. ಅಪರೂಪ ಸಿಕ್ಕ ತಕ್ಷಣ ಅವ್ರ್ದ ಕೇಳೋದ, ಮಾತಾಡಕ್ ಒಂಚೂರು ಇದಾನ ಮಾಡ್ಕೊಡೋದಿಲ್ಲ.
ಹೌದು. ಏನ್ ಬಂದೇನ್ ಬಂದೇನ್ ಹಾಕಿದ ಆಗ ಆಯ್ತ್ ಬರೀ ಮಾತಾ ಟಾಪಿಕ್ ಎಲ್ಲಾ ಸುಮ್ನೆ ಊರ್ ಉಸಾಬರಿ ಮಾಡಿ ಮುಲಾಸರಿ ಇದತ್ತ ಅವ್ರದ್ದು ಯಾಕೆ ನಾವ್ ಯೋಚನೆ ಮಾಡೋಣ. ಮತ್ತ ಅಡಿಗೆ ಅದು
ಅಕ್ಕೆ ಬಂದಳೇನವ್ವ, ಯಾವಾಗಿಂದ ಆಕಿನ ಮಾತಾಡತ್ತೋ ನಾವ.
ಯಾವ ವಯಸ್ಸು ಹಂಗ ಕೇಳ ಆಯ್ತಲ್ಲ, ತಡಿ ನೋಡ್ತೇನೆ ನೋಡ್ತೇನೆ ತಡಿ ಯಾರ್ ಬಂದ್ರ.
ಹಂಗ ಐತಕ್ಕ, ಒಂಚೂರು ಬಾಗ್ಲ ತೆಗಿಯೋಗ. ಏನವ್ವ ಈಕಿ ಈ ಟೈಮ್ಗ ಬಂದಳ?
ಅಕ್ಕ ನೀವ ಬರ್ರಿ.
ಅಕ್ಕ, ಏನ್ ನೀವು ಇಲ್ಲೇ ಅದೀರಿ?
ಏನಿಲ್ಲ, ಇದ ಬಂದಿದ್ದು ರೇ. ನಾ ಹಂಗ ನಿಮ್ ಬಗ್ಗೆ ಮಾತಾಡತ್ತಿದ್ದು, ನೀವ ಬಂದಿರ್ ನೋಡ.
ಹಾ, ಹೌದ್ರಿ ಅಕ್ಕ, ನಾನ ನೇತ್ರ ಏನ್ ಮಾಡಕತ್ತ ಅಂತ ಹಂಗ ಬಂದ್, ನೀವು ಇಲ್ಲೇ ಅದಿರ್ಲ, ಚಲೋ ಆತ್ ಬಿಡ್ರಿ.
ಒಂದಿನ ಬರ್ರಿ, ನಾನು ಹಂಗೆ ಕೂಡ್ರಿ.
ಹೌದ್ರಿ, ಹಾ ಕುಂದ್ರ ನಾ ಯಾಕ ನೀರ ಏನ್ ಬೇಡ, ಈಗ ಕುಡ್ದ ಬಂದಿನಿಲ್ಲ.
ನೀರ್ ತಕೊಂತವ್ರಿ. ಕೂಡು. ಹೌದಾ?
ಇಲ್ಲ ಬೇಡ ಬೇಡ.
ನೀ ಅಷ್ಟ್ ತಗೋರ್ಲ.
ಏ ಬ್ಯಾಡ, ನಾನ ಸುಮ್ಮ ಏನ್ ಮಾಡಕತ್ತಾಳ ನೇತ್ರ ನೋಡ್ಬೇಕ, ಖಾಲಿ ಇದ್ನೆ ಹಂಗ ಬ.
ಹೌದಾ, ನಾನು ಒಬ್ಳ ಕೂತಿದ್ನ, ಅಕ್ಕ ಬಂದೆ. ಅಕ್ಕನ್ ಜೊತೆ ನಿಮ್ ಬಗ್ಗೆನ ಮಾತಾಡ್ತಾ ಕೂತಿದ್ದು. ಎಷ್ಟ್ ಚೆನ್ನಾಗ್ ವಿಡಿಯೋಸ್ ಮಾಡ್ತೀರಕ್ಕ ಇವಾಗ ಇವಾಗ, ಶಾರ್ಟ್ ವಿಡಿಯೋಸ್ ಆಗ್ಲಿ ಲೆಂತ್ ವಿಡಿಯೋಸ್ ಆಗ್ಲಿ.
ನನ್ ಬಗ್ಗೆ? ಹೌದು, ಕರೆ ಹೇಳತ್ತೀವ ಸುಳ್ಳು ಹೇಳತ್ತೀವ?
ಇಲ್ಲಕ್ಕ, ನಿಜಾನ ಹೇಳತ್ತೇನೆ. ಇವಾಗ ಇವಾಗ ರೀಸೆಂಟ್ ಆಗಿ ಏನ್ ಅಪ್ಲೋಡ್ ಮಾಡತ್ತಾರಲ್ಲ, ನನಗಂತೂ ಬಾಳ ಅಂದ್ರೆ ಬಾಳ ಇಷ್ಟ ಆಗತ್ತವ.
ಹಾ,
ಮನೆ ಇಲ್ಲ, ಮನೆ ಕೆಲಸ ಎಲ್ಲ ಜಲ್ದಿ ಜಲ್ದಿ ಮುಗಿಸ್ಕೊಂಡ್ಬಿಟ್ಟು ನಿಮ್ ವಿಡಿಯೋ ನೋಡ್ಕೋತಾನೆ ಕೂತಿರ್ತೇನೆ.
ಏನು
ನಾನ್ ನೋಡಾತೇನಲ್ಲ ರೀ, ವಿಡಿಯೋ ಚಂದ ಬರತ್ತಾವ ನಿಜವಾಗ್ಲೂ.
ಏನ್ ಬಿಡವಕ್ಕ.
ಅದ್ನೇ ಮಾತಾಡತ್ ಇವಾಗ ಹೇಳತ್ತಿದ್ನಿ, ಅಕ್ಕ ಚಲೋ ಮಾಡತ್ತಾಳ ಈಗ ವಿಡಿಯೋ ಚಲೋ ಬರತ್ತಾವ.
ಮುಂಚೆಕ್ಕಿಂತನೂ ಇವಾಗ ಇಂಪ್ರೂವ್ಮೆಂಟ್ ಜಾಸ್ತಿ ಅಂದ್ರೆ ಜಾಸ್ತಿ ಕಾಣಿಸ್ತಾ ಐತಿ. ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡತ್ತಾರಲ್ಲ,
ಕ್ಲಿಯರ್ ಆಗಿ ಮತ್ತೆ ಒಳ್ಳೆ ಕ್ಲಿಯರ್ ಆಗಿ ಬರಾಯ್ತು ವಿಡಿಯೋ ಆದ್ರೂ ಆತು ಚೆನ್ನಾಗಿದೆ.
ಚೆನ್ನಾಗ್ ಅನ್ಸೈತಕ್ಕ.
ಏನ ನಾವ ನೀವಿಬ್ರು ಹೇಳಿದಾಗ ನನಗ ಅನ್ಸಕತೈತಿ. ಯಾಕಂದ್ರ
ಯಾಕ್ ನಂಬಿಕೆ ಇಲ್ಲ ಅನ್ಸುತ್ತ ಹಾಗಾದ್ರೆ?
ಹಂಗೇನಿಲ್ಲ.
ಇಲ್ಲಕ್ಕ, ನಮ್ ವಿಡಿಯೋ ನಾವ್ ಮಾಡ್ತೀವಲ್ಲ, ನಮಗ ಅಷ್ಟೇನ್ ಅನ್ಸಂಗಿಲ್ಲ. ಬೇರೆದವ್ರ ಏನ್ರ ಹೇಳಿದ್ರ ಅಷ್ಟ ಗೊತ್ತಾಗುದಿಲ್ಲ.
ಹೌದು.
ಬೇರೆ ಸ್ಟೇಟ್ ಅಲ್ಲಿ ಇದ್ಕೊಂಡ್ಬಿಟ್ಟು ನಾವು ಮೂರ್ ಜನ ಒಂದ್ ಸ್ಟೇಟ್ ಇಂದ ಬಂದಿದೀವಲ್ಲ, ಇಷ್ಟು ಸಪೋರ್ಟ್ ಇಲ್ಲ ಅಂದ್ರೆ ಹೆಂಗಕ್ಕ?
ಏನವ ಹಿಂಗ ಸಪೋರ್ಟ್ ಮಾಡ್ರೆ ಚಲೋ, ಇನ್ನು ನಮ್ಗೆ ಹೆಚ್ಚು ವಿಡಿಯೋ ಮಾಡಾಕ.
ಮಾಡ್ತೀವಿ ನಾವೆಲ್ಲ ಸಪೋರ್ಟ್. ಹಾ ಅಕ್ಕ, ಮಾಡ್ಕೋತಾ ಇರ್ತೀವ. ಒಳ್ಳೆ ಒಳ್ಳೆ ಕಂಟೆಂಟ್ ತಗೊಂಡ್ಬಿಟ್ಟು ಚೆನ್ನಾಗಿ ವಿಡಿಯೋ ಮಾಡ್ರಿ, ಚೆನ್ನಾಗಿ ಟೈಮ್ ಟು ಟೈಮ್ ಅಪ್ಲೋಡ್ ಮಾಡುತ್ತ ಬರ್ರಿ, ಚೆನ್ನಾಗಿ.
ಅಂದ್ರೆ ಒಬ್ರು ನೋಡಾಕಂತ ಇದು ಮಾಡ್ತಿರ್ತಾರ ಡೈಲಿ. ಅಂದ್ರೆ ನೀವ್ ಒಂದ್ ದಿನ ಹಾಕ್ಲಿಲ್ಲ ಅಂದ್ರು ಬಿ ಒಬ್ಬೊಬ್ರು ಇದಾಗತ್ತ. ಡೈಲಿ ವಿಡಿಯೋ ಮಾಡ್ಕೊಂಡ ಒಂದೇನಾದ್ರು.
ನಿಜವಾಗ್ಲೂ ನಮ್ ಕಂಟೆಂಟ್ ಎಲ್ಲ ಚಲೋ ಇರ್ತಾವ ಅಕ್ಕ?
ಹಾ, ನಿಜವಾಗ್ಲೂ ರೀ.
ಹೌದಕ್ಕ,
ಏನವ್ವ ನಮ್
ಅದ್ ನಿಮಗ್ ಹಂಗ ಅನ್ಸಂಗಿಲ್ಲ, ಬಟ್ ಚಲೋ ಆಗತ್ತಾವ.
ಏನಾದ್ರೂ ಒಂದು ವಿಡಿಯೋ ಹಾಕಿದ್ದಂದ್ರ ಅದಕ್ಕೆ ಏನಾದ್ರೂ ಮೀನಿಂಗ್ಫುಲ್ ಆಗಿ ಜನರಿಗೆ ಒಂದ್ ತಲುಪುವಂತ ವಿಷಯ ಇರುತ್ತೆ. ನನಗಂತೂ ಪರ್ಸನಲ್ ಆಗಿ ಬಹಳ ಇಷ್ಟ ಆಗುತ್ತಕ್ಕ.
ನಮಗೂ ಇಷ್ಟ ಆಗತ್ತಾವ. ನಮ್ ಮನ್ಯಾಗ ಎಲ್ರು ನೋಡ್ತೀವಿ, ಲೈಕ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಏನ ನಾಕ ನೀವ್ ಬಂದ ತಕ್ಷಣ ಇದ್ನ ಹೇಳಿದ್ರಲ್ಲ, ನಮಗೂ ಬಾಳ ಖುಷಿ ಆತು.
ನಮ್ ಖುಷಿ
ನಾನ ಸುಮ್ನ ಹಂಗ ಖಾಲಿ ಕುಂತೀನಿ, ಇವ್ರು ಇರ್ಲಿಲ್ಲ ಅಂತ ಹೇಳಿ ಹಂಗ ನೋಡ್ಬೇಕ್ ನೇತ್ರ ಏನ್ ಮಾಡಾತ ಬನ್ನಿ.
ಅದ್ನೇ ವಿಡಿಯೋನೇ ನೋಡತ್ತಿದ್ವಿ. ಹಾ,
ಬಟ್ ಬರೋಣ ನೀವ್ ಇಷ್ಟೆಲ್ಲ
ಇಲ್ಲ, ಮತ್ ನಮ್ಮವ್ರ ಸಲುವಾಗಿ ಇಷ್ಟು ಸಪೋರ್ಟ್ ಇಲ್ಲ ಅಂದ ಹೇಗಕ್ಕ?
ನೀವೆಲ್ಲಾರು ಹಿಂಗ್ ಸಪೋರ್ಟ್ ಮಾಡಾಕತ್ತೀರಂತ ನಾನು ಡೈಲಿ ಡೈಲಿ ಏನ್ರ ಒಂದ್ ಸುಮ್ಮ ಹಂಗ ಯಾವ್ರ ಇದ್ದಿದ್ ಕಂಟೆಂಟ್ ಅದು ಹುಡುಕ್ಯಾಡಿ ಮೋಟಿವೇಶನ್ ಏನ್ರ ಕೊಡ್ಕೊಂತ ವಿಡಿಯೋ ಮಾಡಾತೀನವ. ಹಿಂಗ ಎಲ್ಲಾರು ಚಂದಾಗ ಸಪೋರ್ಟ್ ಮಾಡ್ಕೊಂತೀರಿ ಅಂದ್ರ ನಾವು ವಿಡಿಯೋ ಮಾಡಕ್ ನಮಗೂ ಸ್ವಲ್ಪ ಖುಷಿ ಆಗತ್ತ.
ನಮ್ ಸಪೋರ್ಟ್ ಯಾವಾಗ್ಲೂ ಇರುತ್ತೆ ತಗೋರಿ ನಿಮ್ಗ.
Thanks ಅಕ್ಕ, ನೀವೆಲ್ಲಾರು.
ಮೋಟಿವೇಶನಲ್ ಶಾರ್ಟ್ ವಿಡಿಯೋಸ್ ಹಾಕ್ತಾರಲ್ಲ, ತುಂಬಾ ಜನಕ್ಕೆ ಅದೆಲ್ಲ ಮೋಟಿವೇಟ್ ಆಗುತ್ತಕ್ಕ.
ಹಾ ಹೌದು.
ಒಂದೇನಾದ್ರೂ ಕಿಚನ್ ರೆಸಿಪಿ ಹಾಕಿದ್ರಿಂದ ಹೆಲ್ಪ್ ಆಗುತ್ತೆ.
ಹಾ
ಪ್ರತಿಯೊಂದು ಹೆಲ್ಪ್ಫುಲ್ ಆಗಿ ವಿಡಿಯೋ ಇದಾವಲ್ಲ, ಕಂಟೆಂಟ್ ಚೆನ್ನಾಗಿ ಕೊಡ್ತೀರಾ.
ಏನಿಲ್ವಾ, ಸೋಷಿಯಲ್ ಮೀಡಿಯಾದಾಗ ಬೆಳಿಬೇಕಂತ ಹೇಳೇನ 108 ತರ ಏನೋ ಒಂಥರ ಕೆಟ್ಟದಾಗಿ ಡ್ರೆಸ್ ಹಾಕೊಂಡ ಒಟ್ಟಿ ನಾವ್ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಹೆಂಗಾರ ಹೆಂಗಾರ ವಿಡಿಯೋ ಮಾಡಿ ಮಾಡಿ ಹಾಕಕತ್ತಾರ.
ಹೌದು.
ನನಗ ಆ ರೀತಿ ಬೆಳೆಯುವುದು ನನಗೆ ಇಷ್ಟ ಇಲ್ಲ. ನಮ್ ಸಂಸ್ಕೃತಿ ನಾ ಬಿಡಬಾರ್ದು, ನಮ್ ಕಲ್ಚರ್ಲೆ ನಾನ್ ಬೆಳಿಬೇಕಂತ ಹೇಳಿ ಸೀರೆ ಅದು ಉಟ್ಕೊಂಡು ಸ್ವಲ್ಪ ಚಂದಾಗ ವಿಡಿಯೋ ಮಾಡ್ಬೇಕಂತ ಹೇಳಿ ನಾನು ಬೆಳೆಯಾಕತ್ತೀನಿ. ಈಗ ನೋಡ, ಬೆಳಿಬೇಕಂದ್ರ ಒಂದು ಚಲೋ ಹಾದಿನೂ ಇರ್ತೈತಿ, ಒಂದ್ ಕೆಟ್ಟ ಹಾದಿನೂ ಇರ್ತೈತಿ. ನಾವೇನ ನಿಧಾನವಾಗಿ ಬೆಳೆದ್ರು ಪರವಾಗಿಲ್ಲ, ನಿಯತ್ತಾಗಿ ಬೆಳಿಬೇಕಂದ್ರ ನಾವು ಒಳ್ಳೆ ಹಾದಿಲಿನ ಬೆಳಿಬೇಕು ಅಂತ ಹೇಳಿ ಸಾವಕಾಶ. ನಾವೇನ್ ಈ ಸದ್ಯಕ್ಕ ನಾವ್ ಹೋಗಿ ದೊಡ್ಡ ಹೈಲೈಟ್ ಆಗಿ ನಾವ್ ಒಂದ್ ಹೀರೋಯಿನ್ ಆಗ್ಬೇಕು ಅನ್ನೋದು ನನಗೇನ್ ಇಷ್ಟ ಇಲ್ಲ. ಸುಮ್ನೆ ಏನೋ ಮೋಟಿವೇಶನ್ ಕೊಡ್ತಾ ಹಂಗ ನಾವು ಒಂದ್ ಸೋಷಿಯಲ್ ಮೀಡಿಯಾದಾಗ ಒಂಚೂರು ಭಾಗವಹಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶಕ್ಕ ನಾನ್ ಮಾಡಾಕತ್ತೀನಿ ನೋಡುವ, ಅಷ್ಟ, ಮತ್ತೇನಿಲ್ಲ.
ಕರೆ ಐತ್ ಬಿಡ್ರಿ ನೀವ್ ಹೇಳೋದ. ನಾವ್ ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ,
ನಾವು ರಿಯಾಲಿಟಿ ಒಳಗೆ ಮೂರ್ ಜನ ಕೂಡ ಈ ರೀತಿ ಆಗಿಲ್ಲ, ವಿಡಿಯೋದಾಗ ಏನ್ ತೋರಿಸ್ತವಲ್ಲ ಆ ರೀತಿ ಆಗಿಲ್ಲ. ನಾವು ತುಂಬಾ ದಿನದಿಂದ ಮೂರ್ ಜನನು ಜಾಸ್ತಿ ಕ್ಲೋಸ್ ಆಗಿದ್ದೀವಿ, ಅಂಡರ್ಸ್ಟ್ಯಾಂಡಿಂಗ್ ಒಳಗದವು, ಒಬ್ಬರ ಬಗ್ಗೆ ಒಬ್ಬರು ಸಪೋರ್ಟಿವ್ ಆಗಿ ಕೂಡ ಅದೇವಿ.
ಏನಪ್ಪಾ ಅಂದ್ರ ರಿಯಾಲಿಟಿ ಒಳಗ ಇರುದನ್ನ ಇದ ತರ ಅಂದ್ರ ಮುಂದ್ ಒಂಥರ ಮಾತಾಡುದು, ಹಿಂದ್ ಒಂಥರ ಮಾತಾಡುದು, ಒಂದ್ ನಾಣ್ಯದ ಎರಡ್ ಮುಖ ತರ. ಈಗ ನಮ್ ಮುಂದ ಒಂಥರ ಚಲೋ ಮಾತಾಡುದು, ನಾವ್ ಹೋಗೋಣ ನಮ್ ಹಿಂದೆ ಕೆಟ್ಟದಾಗಿ ಮಾತಾಡೋದು, ಅದನ್ನ ತೋರ್ಸ್ಕೊಡ್ಬೇಕಂತ ಹೇಳಿ ನಾವು ಈ ವಿಡಿಯೋನ ಮಾಡಿದ್ವಿ.
ಈ ವಿಡಿಯೋದಲ್ಲಿ ಯಾರನ್ನೂ ಕೂಡ ಬಾಳ್ ಕೀಳಾಗಿ, ಯಾರನ್ನೂ ಕೂಡ ಹೈಲೈಟ್ ಮಾಡ್ಬೇಕಂತಾಗ್ಲಿ, ಕೆಟ್ಟದಾಗಿ ತೋರ್ಸ್ಬೇಕಂತ ಆಗ್ಲಿ ಮಾಡಿಲ್ಲ. ಇವಾಗ ನಾವಿಬ್ರು ಮುಂಚೆ ಹೇಗ್ ಮಾತಾಡ್ತಿದ್ವಲ್ಲ, ಇವ್ರು ಬಂದ ನಂತರ ಹೇಗ್ ಚೇಂಜ್ ಆಯ್ತಲ್ಲ ನಮ್ ಕನ್ವರ್ಸೇಷನ್, ಆ ರೀತಿ ಡೈಲಿ ಸೊಸೈಟಿಯಲ್ಲಿ ಪ್ರತಿಯೊಂದು ಮನೆಯಲ್ಲಾಗ್ಲಿ, ಫ್ರೆಂಡ್ಸ್ ಸರ್ಕಲ್ ಅಲ್ಲಾಗ್ಲಿ, ರಿಲೇಷನ್ದಲ್ಲಿ ಈ ರೀತಿ ನಡೀತಾನೆ ಇರ್ತಾವ. ಅದನ್ನ ನಾವು ನಿಮ್ಗೆ ತೋರ್ಸೋ ಸಲುವಾಗಿ ಈ ವಿಡಿಯೋ ಮಾಡಿದ್ದಷ್ಟೇ.
ಇನ್ನೊಂದ್ ಮಾತ, ವಿಡಿಯೋ ಮಾಡ್ರೆ ನಾಲ್ಕು ಜನ ಮೆಚ್ಚಬೇಕು, ಆ ತರ ವಿಡಿಯೋಗಳು ಮಾಡ್ಬೇಕು. ಹಾಗೆ ಅದ್ರ ಬಗ್ಗೆ ಒಂದ್ ಇನ್ನೊಬ್ಬರಿಗೆ ಆ ತರ ಮೋಟಿವೇಶನ್ ಕೊಡೋ ತರ ವಿಡಿಯೋಗಳಿದ್ರೆ ಎಲ್ರು ಇಷ್ಟ ಪಡ್ತಾರಂತ.
ಮೋಟಿವೇಶನಲ್ ಜೊತೆ ಜೊತೆಗೆ ಟ್ಯಾಲೆಂಟ್ ಅನ್ನೋದು ಇರ್ಬೇಕಕ್ಕ. ಮತ್ತು ನಾಲ್ಕು ಜನರಿಗೆ ನಾವು ಏನು ಮಾಡ್ತೀವಲ್ಲ, ಅದ್ರ ಮುಖಾಂತರ ಏನಾದರೂ ಒಂದು ಸಂದೇಶ ಅವ್ರ ಮನ ಮುಟ್ಟೋ ಹಾಗೆ ಇರ್ಬೇಕು. ಕಲೆ, ಸಂಸ್ಕಾರ, ಒಂದೇನಾದ್ರೂ ಮೋಟಿವೇಶನಲ್ ಮನ ಮುಟ್ಟೋ ಹಾಗಿದ್ದ ವಿಡಿಯೋ ಚೆನ್ನಾಗಿರುತ್ತೆ.
ಅದ್ರ ಜೊತೆಗೆ ಇವಾಗ ನಾವು ರೀಲ್ಸ್ ಮಾಡ್ಬೇಕು, ನಾ ರೀಲ್ಸ್ ಒಳಗೆ ಹೈಲೈಟ್ ಆಗ್ಬೇಕು, ನಾ ಸೋಷಿಯಲ್ ಮೀಡಿಯಾದಾಗ ಜಾಸ್ತಿ ಹೈಲೈಟ್ ಆಗ್ಬೇಕಂತ ಹೇಳಿ ಎತ್ರ ಚಿತ್ರ ಡ್ರೆಸ್ ಹಾಕೊಂಡು ಮಾಡಕ್ ಹೋಗ್ಬೇಡ್ರಿ. ಅಂದ್ರೆ ಏನ, ವಿಡಿಯೋ ಮಾಡ್ರಿ, ಜಾಸ್ತಿ ನೀಟಾಗಿ ಸಾರಿ ಉಟ್ಕೊಂಡು ಇಲ್ಲ ಮೈ ತುಂಬಾ ಡ್ರೆಸ್ ಹಾಕೊಂಡು ನೀಟಾಗಿ ಮಾಡಿದ್ರ ಇನ್ನೂ ಚಂದ ಇರ್ತೈತಿ. ನಮ್ಮ ಸಂಸ್ಕೃತಿನ ನಾವ ಯಾವತ್ತೂ ಮರೆಯಕ್ ಹೋಗ್ಬಾರ್ದು.
ನಾವ ಉಳ್ಸ್ಕೊಂಡು ಬೆಳ್ಸ್ಕೊಂಡ್ ಹೋಗ್ಬೇಕು ಅನ್ನೋದು ಅಷ್ಟೇ.
ಹಾ, ಮತ್ತ ಈ ನಮ್ಮ ಎಲ್ಲ ನಮ್ಮ ಮೂರ್ ಜನದ ಸಂದೇಶ ಇಷ್ಟ ಆಗಿದ್ರ ನಮ್ಮ ವಿಡಿಯೋನ ಲೈಕ್ ಮಾಡ್ರಿ,
Share ಮಾಡ್ರಿ, ಕಾಮೆಂಟ್ ಮಾಡ್ರಿ,
Share ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ನ ಯಾರು ಇನ್ನೂ ಹೊಸದಾಗಿ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾವು ಮೂರ್ ಜನ ಇನ್ನ ನೆಕ್ಸ್ಟ್ ನೆಕ್ಸ್ಟ್ ಯಾವಾರ ಹೊಸ ಹೊಸ ವಿಡಿಯೋ ಜೊತೆಗೆ ಇನ್ ಮುಂದಿನ ವಿಡಿಯೋದಾಗ
ನೆಕ್ಸ್ಟ್ ಟೈಮ್ ಸಿಗ್ತೀವಿ.
ಮತ್ತೆ ಸಿಗ್ತೀವಿ.
ಬರ್ತೇವಿ.